Audio Jungle.
ಇಂದು ಬೆಳಿಗ್ಗೆ ಸಚಿವ ಕೃಷ್ಣ ಬೈರೇಗೌಡ ಅವರು ಆಲೂರು ಹಾಗೂ ಸಕಲೇಶಪುರ ಭಾಗದಲ್ಲಿ ವ್ಯಾಪಕ ಮಳೆಯಿಂದಾಗಿ ಭಾರೀ ಪ್ರಮಾಣದಲ್ಲಿ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಲು ಬಂದ ಸಮಯದಲ್ಲಿ ಆಲೂರು ಪಟ್ಟಣದ ಬೈಪಾಸ್ ಮಾನ್ಸೂರ ಶಾಲೆ ಬಳಿ ನೂರಾರು ಸಂಖ್ಯೆಯ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾರ ಶಾಲು ಹಾಕಿ ಸನ್ಮಾನಿಸಿ ಸ್ವಾಗತಿಸಿದರು. ಈ ಸಮಯದಲ್ಲಿ ಬಂದಿದ್ದ ಕೆಲ ಮುಖಂಡರು, ಕಾರ್ಯಕರ್ತರು ತಾಲೂಕಿನ ಸಮಸ್ಯೆಗಳ ಬಗ್ಗೆ ಸಚಿವರೊಡನೆ ಹೇಳಿಕೊಂಡರು. ಸಮಸ್ಯೆಗಳನ್ನು ಆಲಿಸಿದ ಸಚಿವ ಕೃಷ್ಣ ಬೈರೇಗೌಡ ಸಮಸ್ಯೆಗಳ ಬಗ್ಗೆ ಪರಿಶೀಲಿಸಿ ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಮುರಳಿಮೋಹನ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಸ್ಎ ಶಿವಮೂರ್ತಿ, ಬಿಎಲ್ ಲಿಂಗರಾಜು, ಶಾಂತಕೃಷ್ಣ, ಅಜನಹಳ್ಳಿ ಲೋಕೇಶ್, ರಂಗೇಗೌಡ, ಕುಂದೂರು ಶ್ರೀಕಾಂತ್, ರಾಜಶೇಖರ್, ಹರೀಶ್, ರಂಗನಾಥ್, ಕಬೀರ್ ಅಹಮದ್ ಇನ್ನು ಮುಂತಾದವರು ಹಾಜರಿದ್ದರು. TV 46 Malenadu news, Aluru.
ಹೋಗಿ ಅಲ್ಲಿ ಬಿಡ್ರಪ್ಪ ಅಲ್ಲಿ ಮುಂದೆ.
ಹಾಕ್ತಾರೆ ಬನ್ನಿ, ಹಾಕ್ತಾರೆ ಬನ್ನಿ.
ಯಾವ ಫಾರೆಸ್ಟು ಫಾರೆಸ್ಟ್ ಸಮಸ್ಯೆ ಅದು ದುರಸ್ತಾಗಿಲ್ಲ.
ಇಲ್ಲ ಇಲ್ಲ.